ವೇದಿಕೆಯ ಮೇಲಿರುವ ಹಿರಿಯರೇ ಸಭೆಯಲ್ಲಿರುವಂಥ ಈ ವಿದ್ಯಾಸಂಸ್ಥೆಯ ಅಧ್ಯಾಪಕರೊಂದರವರೇ ಈಗ ಪದವಿ ಪಡೆದು ತುಂಬ ಖುಷಿಯಲ್ಲಿ ತೇಲಾಡ್ತಾ ಇರುವಂಥ ಪದವೀಧರರೇ ಹಾಗೂ ವಿದ್ಯಾರ್ಥಿ ಮಿತ್ರರೇ ನನ್ನ ಮಾಧ್ಯಮ ಮಿತ್ರರೇ ಕೇಳಿತು ಇಲ್ಲಿಗೆ ಬಂದು ಇಲ್ಲಿಯ ದೇವಸ್ಥಾನವನ್ನು ನೋಡಿದ್ರು ಅಮರ್ಜ್ಯೋತಿ ಕಾಲೇಜಿನ ಪ್ರಾಂಶುಪಾಲರು ಬಂದು ನಾವು ಮೊದಲ ಪದವಿ ಪ್ರದಾನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ ನೀವು ಬರಬೇಕು ಅಂತ ಒತ್ತಾಯಿಸಿದರು ನಾನು ತಪ್ಪಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದೆ ಆದರೆ ಪ್ರಾಂಶುಪಾಲರು ಬಿಡಲಿಲ್ಲ ಖಂಡಿತ ನೀವು ಬರಲೇಬೇಕು ಅಂತ ಹೇಳಿದ್ರು ಒಬ್ಬ ವಿಶ್ವವಿದ್ಯಾಲಯದ ಕುಲಪತಿಯಾಗಿ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಭಾಗವಹಿಸುವಂಥದ್ದು ನನ್ನ ಜವಾಬ್ದಾರಿ ಆ ಕಾರಣದಿಂದ ಕರ್ತವ್ಯ ನಿಷ್ಠೆಯಿಂದ ಈ ನಿಮ್ಮ ಕಾಲೇಜಿಗೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಒಪ್ಪಿಕೊಂಡೆ ಸಹಸ್ರಾರು ಮಂದಿ ವಿದ್ಯಾರ್ಥಿಗಳನ್ನ ಈ ಒಂದು ನೆಲದಲ್ಲಿ ನೋಡ್ಲಿಕ್ಕೆ ಖುಷಿ ಆಗ್ತದೆ ಅದು ನೀವೆಲ್ಲ ನನ್ನ ಹಾಗೆ ಕುಗ್ರಾಮಗಳಿಂದ ಬಂದವರು ಬೆಂಗಳೂರಿನಲ್ಲೇನು ಹುಟ್ಟಿ ಬೆಳೆದವರಲ್ಲ ಆದ್ರೆ ನಮಗೆ ಜೀವನದಲ್ಲಿ ಒಂದು ಆಸಕ್ತಿ ಇರುತ್ತೆ ಆಸೆ ಇರುತ್ತೆ ದೊಡ್ಡದಾಗಿ ಬೆಳಿಬೇಕು ಅನ್ನುವಂಥ ಒಂದು ಮನಸ್ಸಿರುತ್ತೆ ಅದಕ್ಕೆಲ್ಲ ಇದು ಓ ನಮ್ಮ ಪದವಿ ಅನ್ನುವಂಥದ್ದು ಒಂದು ಬಹಳ ಮುಖ್ಯ ಹೆಜ್ಜೆ ಇವತ್ತು ನೀವೆಲ್ಲರ ಎಲ್ಲರೂ ಈ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಎಷ್ಟು ಖುಷಿಯಿಂದ ಸರ್ ಹೇಳ್ತಾ ಇದ್ರು ಮೂರು ವರ್ಷದಿಂದ ಕಾಯ್ತಾ ಇದ್ರು ಈ ದಿವಸಕ್ಕೆ ಅಂತ ಮೂರು ವರ್ಷದ ವಿದ್ಯಾರ್ಥಿಗಳು ಇಲ್ಲಿದ್ದರೆ ಯಾತಕ್ಕಾಗಿ ನೀವು ಈ ದಿನಕ್ಕಾಗಿ ಕಾಯ್ತಾ ಇದ್ದೀರಿ ಅದು ಈ ಡ್ರೆಸ್ ಗಳನ್ನ ಹಾಕೊಂಡು ನೀವೇ ಫೋಟೋ ತೆಗೆಸ್ಕೊಂಡು ಬಹುಶಃ ನಿಮ್ಮ ಜೀವನದ್ದಕ್ಕೂ ನಿಮ್ಮ ಮಕ್ಕಳಿಗೂ ಮೊಮ್ಮಕ್ಕಳಿಗೂ ಇದನ್ನ ತೋರಿಸ್ತೀರಿ ನಾನು ಹೇಗಿದ್ದೆ ನೋಡು ಅಂತ ಸೊ ನಿಮ್ಮ ಜೀವನದಲ್ಲಿ ಒಂದು ಮರೆಯಲಾರದ ದಿವಸ ಇದಾಗತ್ತೆ ಎಲ್ರೂ ಈ ಸಂದರ್ಭದಲ್ಲಿ ನಾನು ಈ ಇವತ್ತು ಪದವಿಯನ್ನ ಪಡೆದಂತ ನಿಮ್ಮೆಲ್ಲರನ್ನು ಅಭಿನಂದಿಸ್ಲಿಕ್ಕೆ ಬಯಸ್ತೇನೆ ಆಗ ಮಾತನಾಡುವಾಗ ಒಂದು ಮಾತನ್ನ ಹೇಳಿದ್ರು ಎಲ್ಲರೂ ಪದವಿ ಪಡೆದ ಮೇಲೆ ಮುಂದೇನು ಅನ್ನುವಂತ ಒಂದು ದೊಡ್ಡ ಪ್ರಶ್ನಾರ್ಥಕ ನಿಮ್ಮ ಕಣ್ಣೆದ್ರಿಗಿರುತ್ತೆ ಅಂತ ಪಿ ಯು ಸಿ ಆದ್ಮೇಲೆ ಎಸ್ ಎಲ್ ಸಿ ಆದ್ಮೇಲೆ ನಿಮ್ಗಿತ್ತು ಪಿ ಯು ಸಿಗ್ ಹೋದ್ರಾಯ್ತು ಅಂತ ಪಿ ಯು ಸಿ ಆದ್ಮೇಲೆ ಇತ್ತು ಡಿಗ್ರಿಗ್ ಅಂತ ಡಿಗ್ರಿ ಆದ್ಮೇಲೆ ಕೆಲವರಿಗಿರುತ್ತೆ ನಾನು ಉನ್ನತ ಶಿಕ್ಷಣಕ್ಕೆ ಮಾಸ್ಟರ್ ಡಿಗ್ರಿಗೆ ಹೋಗ್ತೀನಿ ಅಂತ ನಾನು ಅನೇಕ ವಿದ್ಯಾರ್ಥಿಗಳನ್ನ ಕೇಳ್ತಾ ಇದ್ದೆ ಇನ್ನೇನ್ ಮಾಡ್ತೀರಿ ಮುಂದೆ ಅಂತ ನನಗೆ ಖುಷಿ ಆಯ್ತು ಅನೇಕರು ಹೇಳಿದ್ರು ಸರ್ ನಾವು ಮಾಸ್ಟರ್ ಡಿಗ್ರಿಗೆ ಬರ್ತೀವಿ ಹೇಳಿದೆ ನಮ್ಮ ಬಿ ಎನ್ ಯುಗೆ ಬನ್ನಿ ಮುಂದಿನ ವಾರ ಕೌನ್ಸಿಲಿಂಗ್ ಇದೆ ಅಂತ ಸೊ ಉನ್ನತ ಶಿಕ್ಷಣಕ್ಕೆ ಮಾಸ್ಟರ್ ಡಿಗ್ರಿಗೆ ಬರುವಂತದ್ದು ಅದು ಈಗಿನ ಕಾಲೇಜಲ್ಲಿ ನಾನು ಎಲ್ರಿಗೂ ಸೇರಿಸಿ ಹೇಳುವಂತ ಒಂದು ಮಾತು ಏನು ಅಂತಂದ್ರೆ ಇದನ್ನು ನಾನು ನನ್ನ ಮಗಳಿಗೆ ಕೂಡ ಹೇಳಿದೆ ಬರೇ ಇವತ್ತು ಪದವಿ ಆದರೆ ಸಾಕಾಗೋದಿಲ್ಲ ನಿಮಗೆ ಒಂದು ಮಾಸ್ಟರ್ ಡಿಗ್ರಿ ಇರಬೇಕು ಆಗ ಸಮಾಜದ ಎದುರಿಗೆ ತಲೆ ಎತ್ತಿ ನಿಲ್ಲಲಿಕ್ಕೆ ನಿಮಗೆ ಸಾಧ್ಯ ಆಗ್ತದೆ ಅದಿಲ್ಲದೆ ಹೋದರೆ ನಿಮ್ಗಿಂತ ಇನ್ಯಾರೋ ಮಾಸ್ಟರ್ ಪದವಿಯನ್ನು ಪಡ್ಕೊಂಡಿರ್ತಾರೆ ಅವ್ರ ಎದುರಿಗೆ ಸಣ್ಣ ಮುಖ ಮಾಡಬೇಕಾದಂಥ ಪರಿಸ್ಥಿತಿ ನಿಮಗೆ ಬರ್ತದೆ ಅದು ಆಗಬಾರ್ದು ಆ ಕಾರಣದಿಂದ ಇಲ್ಲಿ ಕಾಲೇಜು ವಿದ್ಯಾಭ್ಯಾಸ ಮಾಡ್ತಾ ಇರುವಂಥ ಎಲ್ಲರನ್ನು ನಾನು ಕೇಳುವಂಥದ್ದು ಇಷ್ಟೇ ಇವತ್ತೇನು ಮಾಸ್ಟರ್ ಡಿಗ್ರಿ ಅಂತ ದುಬಾರಿ ಏನು ಅಲ್ಲ ಅದು ನಮ್ಮಂಥ ಸರ್ಕಾರಿ ವಿಶ್ವವಿದ್ಯಾಲಯದಲ್ಲಿ ಇಟ್ಸ್ ಎ ಥ್ರೋ ಅವೇ ಪ್ರೈಸ್ ನಾನು ಹೇಳಬಲ್ಲೆ ಜಗತ್ತಿನಲ್ಲೇ ಪದವಿ ಅತ್ಯಂತ ಸೋವಿದೇನಾದರೂ ಇದ್ರೆ ಚೀಪ್ ಆಗಿರುವಂಥದ್ದು ಅಂದರೆ ಪದವಿ ಚೀಪ್ ಅಂತ ಅಲ್ಲ ನಾವು ಕೊಡುವ ಹಣ ತುಂಬ ಕಡಿಮೆ ಆದರೂ ಪದವಿ ಪಡೀತಿರಲ್ಲ ಇದು ಬಹುಶಃ ಜಗತ್ನಲ್ಲೇ ಬಹಳ ಸೋವಿಯಾಗಿದ್ದು ಅಂದರೆ ಸರ್ಕಾರ ನೆರವು ಕೊಡ್ತಾ ಇರೋದ್ರಿಂದ ನಮ್ಮ ವಿದ್ಯಾರ್ಥಿಗಳಿಗೆ ಈ ಥರದಲ್ಲಿ ಪದವಿ ಹಾಗೂ ಸ್ನಾತಕೋತ್ತರ ಪದವಿಯನ್ನು ಗಳಿಸ್ಲಿಕ್ಕೆ ಸಾಧ್ಯವಾಗಿದೆ ತುಂಬ ಕಡಿಮೆ ದರದಲ್ಲಿ ನಮ್ಮಲ್ಲಿ ಪದವೀಧರರು ಸ್ನಾತಕೋತ್ತರ ಪದವೀಧರರು ಯಾಕೆ ಹೇಗೆ ಆಗೋದು ಅಂತಂದರೆ ಸರ್ಕಾರದ ವಿಶ್ವವಿದ್ಯಾಲಯಗಳನ್ನು ಸರ್ಕಾರ ಪೋಷಿಸ್ತಾ ಇರೋದ್ರಿಂದ ಬಹುಶಃ ಜಗತ್ತಿನ ಯಾವ ದೇಶದಲ್ಲೂ ನಾನು ಕೆಲವು ದೇಶಗಳನ್ನ ಅಡ್ಡಾಡಿದ್ದೇನೆ ಯಾವ ದೇಶದಲ್ಲೂ ಇಷ್ಟು ಕಡಿಮೆ ದರದಲ್ಲಿ ನಿಮಗೆ ಪದವಿ ಆಗಲಿ ಸ್ನಾತಕೋತ್ತರ ಪದವಿ ಆಗಲಿ ಸಿಕ್ಲಿಕ್ಕಿಲ್ಲ ಆ ದೃಷ್ಟಿಯಲ್ಲಿ ನೀವೆಲ್ಲ ಪುಣ್ಯವಂತರು ನೆನ್ಪಿಟ್ಕೊಳ್ಳಿ ಈ ಜಗತ್ ಈ ದೇಶದ ನಿಮ್ಮಷ್ಟೇ ವಯಸ್ಸಿನ ಹಾಗೆ ನಿಮ್ಮ ಹಾಗೆ ಹುಟ್ಟಿ ಬೆಳೆದಿರುವಂಥ ಲಕ್ಷಾಂತರ ಮಕ್ಕಳಿಗೆ ಈ ಥರ ಪದವಿ ಪಡೆಯುವಂಥ ಯೋಗ ಇಲ್ಲ ಇನ್ನು ಬಾಲ ಕಾರ್ಮಿಕ ಪದ್ಧತಿ ನಮ್ಮಲ್ಲಿ ಬಹಳ ಎಲ್ಲೆಲ್ಲೂ ಇರೋದನ್ನ ನಾವು ನೋಡ್ತೇವೆ ಅಂಥ ಮಕ್ಕಳಿಗೆ ಹೋಲ್ಸಿದ್ರೆ ನೀವು ಎಷ್ಟು ಪುಣ್ಯವಂತರು ಅನ್ನೋದನ್ನ ನೆನಪಿನಲ್ಲಿ ಇಟ್ಕೊಳ್ಳಿ ಇದು ಸಾಧ್ಯ ಆಗಿರೋದು ಸರ್ಕಾರದ ನೆರವಿನಿಂದ ನಿಮ್ಮ ತಂದೆ ತಾಯಿಗಳ ನೆರವಿನಿಂದ ನಿಮ್ಮ ಕಾಲೇಜು ಹಾಗೂ ಅಧ್ಯಾಪಕರ ನೆರವಿನಿಂದ ಅದಕ್ಕಾಗಿ ಕೊನೆವರೆಗೂ ನಾವು ನಮ್ಮ ಪದವಿಗೆ ಸಾಕ್ಷಿಗಳಾದಂತ ಪದವಿಗೆ ಕಾರಣರಾದಂತ ಇವರೆಲ್ಲರನ್ನೂ ನೆನೆದುಕೊಳ್ಳುವಂತಹದ್ದು ನಮ್ಮ ಕರ್ತವ್ಯ ಅಂತ ನಾನು ಭಾವಿಸ್ತೇನೆ ಎರಡನೇದಾಗಿ ಜೀವನದಲ್ಲಿ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ ಏನು ಅಂತಂದ್ರೆ ನಿಮ್ಮ ಯಶಸ್ಸಿಗೆ ಅಡ್ಡದಾರಿಗಳಿಲ್ಲ ಜೀವನದಲ್ಲಿ ಯಶಸ್ಸಿಗೆ ಅಡ್ಡದಾರಿಗಳಿಲ್ಲ ನಮ್ಮಲ್ಲೊಂದು ಮಾತಿದೆ ನಾವು ಸಾಯ್ಬೇಕಂತ ಸ್ವರ್ಗ ಕಾಣ್ಬೇಕಂತ ಹಾಗೆ ಕಠಿಣ ಶ್ರಮವನ್ನು ನಾವು ವಹಿಸ್ಬೇಕು ಅದಕ್ಕೆ ತಕ್ಕದಾದ ಪ್ರತಿಫಲ ನಮಗೆ ಸಿಕ್ಕೇ ಸಿಕ್ಕತ್ತೆ ಕೆಲವರಿಗೆ ಭಾಳ ಬೇಗ ಸಿಕ್ಬೋದು ಕೆಲವರಿಗೆ ತಡವಾಗಿ ಸಿಕ್ಬೋದು ಆದರೆ ಒಂದು ಮಾತು ನಾನು ಜೀವನದಲ್ಲಿ ಈಗ ಐವತ್ತು ವರ್ಷ ದಾಟಿದವನಾಗಿ ನಿಮಗೆ ಎಲ್ಲ ಹೊಸ ವಿದ್ಯಾರ್ಥಿಗಳಿಗೆ ಹೇಳ್ಬೋದು ಪದವೀಧರರಿಗೆ ಹೇಳ್ಬೋದಾಗಿದ್ದೇನು ಅಂತಂದರೆ ನಿಮ್ಮ ಜೀವನದಲ್ಲಿ ಯು ಗೆಟ್ ವಾಟ್ ಯು ಡಿಸರ್ವ್ ಇದು ಖಂಡಿತ ಯು ಗೆಟ್ ವಾಟ್ ಯು ಡಿಸರ್ವ್ ನೀವು ಎಷ್ಟು ಶ್ರಮ ಪಡ್ತಿರೋ ನೀವು ಎಷ್ಟು ಮಹತ್ವಾಕಾಂಕ್ಷೆಯಿಂದ ಕೆಲಸ ಮಾಡ್ತಿರೋ ಅದಕ್ಕೆ ತಕ್ಕದಾಗಿ ಶ್ರೇಯಸ್ಸು ನಿಮ್ಮದಾಗತ್ತೆ ನೆನಪಿಟ್ಕೊಳ್ಳಿ ನಿಮ್ಮ ಗುರಿನೇ ಮೂವತ್ತೈದು ಮಾರ್ಕ್ಸ್ ತಗೊಳ್ಳೋದಾದ್ರೆ ಪರೀಕ್ಷೆಯಲ್ಲಿ ನಿಮ್ಗೆ ಎಷ್ಟು ಬರ್ತದೆ ಫೇಲ್ ಹೋಗ್ತೀರಿ ನಿಮ್ಮ ಗುರಿ ನೂರಾಗಿರ್ಬೇಕು ಆಗ ತೊಂಬತ್ತೈದಾದ್ರೂ ಬರುತ್ತೆ ನಮ್ಮ ಸ್ನೇಹಿತರೊಬ್ರು ಹೇಳ್ತಾ ಇದ್ರು ಜೀವನದಲ್ಲಿ ದೊಡ್ಡ ಕನಸುಗಳನ್ನ ಕಾಣ್ಬೇಕು ಅಂತ ಹಾಗೆ ನಾವು ಯಾವುದೇ ಕ್ಷೇತ್ರದಲ್ಲಿರ್ಲಿ ನಮ್ಮ ಕನಸುಗಳು ದೊಡ್ಡದಾಗಿರ್ಬೇಕು ಕನಸುಗಳೇ ನಮ್ಮ ನಿರೀಕ್ಷೆಯೇ ಜೀವನದಲ್ಲಿ ಚಿಕ್ಕದಾಗೋದ್ರೆ ನಾವು ಎತ್ತರವಾಗಿ ದೊಡ್ಡದಾಗಿ ಬೆಳೀಲಿಕ್ಕೆ ಸಾಧ್ಯ ಇಲ್ಲ ಆ ರೀತಿಯಲ್ಲಿ ಇವತ್ತು ಪದವೀಧರದಾದಂತ ಪದವಿ ಪಡೆದಂತ ನಿಮ್ಮ ಎಲ್ಲರಿಗೂ ನಾನು ಇಷ್ಟೇ ಜೀವನದಲ್ಲಿ ದೊಡ್ಡ ಕನಸುಗಳನ್ನ ಕಾಣಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಆಕಾಶದೆತ್ತರಕ್ಕೆ ಬೆಳೆಯೋದನ್ನ ಕಲ್ತ್ಕೊಳ್ಳಿ ಹಠ ಅದಕ್ಕೆ ಕಷ್ಟಪಡಿ ಖಂಡಿತವಾಗಿ ಯಶಸ್ಸು ನಿಮ್ದಾಗ್ತದೆ ಇನ್ನು ಅಪ್ಪ ಮಾಡಿದ ದುಡ್ನಲ್ಲೋ ಮಾವ ದುಡ್ನಲ್ಲೋ ಮೇಲೆ ಬರುವವರು ಕೆಲವರು ಆದ್ರೆ ನೆನಪಿಟ್ಕೊಳ್ಳಿ ಅವರ ಯಶಸ್ಸು ಅವ್ರದ್ದಲ್ಲ ನೀವೇನು ನೀನೇನ್ ಸಾಧನೆ ಮಾಡಿದೀಯಾ ಅನ್ನೋದು ನಿಮ್ಮ ಆತ್ಮಸಾಕ್ಷಿಗೆ ನೀವು ಕೊಡಬೇಕಾದಂತ ಉತ್ತರ ಅದು ನೀವು ಶ್ರಮವಹಿಸಿ ಗೆದ್ರೆ ಮಾತ್ರ ಅದಕ್ಕೆ ಸಾಧ್ಯ ಆಗ್ತದೆ ಆದ್ರಿಂದ ನಾನು ಎಲ್ಲ ಪದವೀಧರರಲ್ಲಿ ಇಷ್ಟೇ ನೀವು ದುಡಿಬೇಕು ನೀವು ತುಪ್ಪ ತಿನ್ನಬೇಕು ಬೇರೆಯವರ ದುಡಿಮೆಯಲ್ಲಿ ತುಪ್ಪ ತಿನ್ನುವ ಕನಸನ್ನ ನಾವು ಕಾಣಬಾರ್ದು ನಮ್ಗೆ ಯಶಸ್ಸು ನಾವು ಎಷ್ಟು ಶ್ರಮ ವಹಿಸ್ತೇವೋ ಮಟ್ಟಿಗೆ ನಮ್ಮ ಯಶಸ್ಸು ಕಟ್ಟಿಟ್ಟ ಬುತ್ತಿ ಅಂತ ನಾನು ಹೇಳಬಲ್ಲೆ ಈ ಸಂದರ್ಭದಲ್ಲಿ ನನಗೆ ಯಾವಾಗಲೂ ಕಾಡುವಂಥ ಒಂದು ಸಣ್ಣ ಕಥೆಯನ್ನ ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ ಇದು ಇವತ್ತಿನ ಭಾರತೀಯ ಸಂದರ್ಭಕ್ಕೆ ಬಹಳ ಮುಖ್ಯ ಅಂತ ನನಗೆ ಅನಿಸ್ತದೆ ಗಂಡ ಬೇರುಂಡ ಪಕ್ಷಿಯ ಬಗ್ಗೆ ನೀವೆಲ್ಲ ಕೇಳಿರ್ತೀರ ಯಾವುದು ಅಂತ ಗೊತ್ತಾ ಗಂಡ ಬೇರುಂಡ ಒಂದು ಕಾಲ್ಪನಿಕ ಹಕ್ಕಿ ಅದು ಮೈಸೂರು ಸಂಸ್ಥಾನದ ಲೋಗೋ ಆಗಿತ್ತು ಇವತ್ತಿಗೂ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಲೋಗೋ ಯಾವುದು ಕೇಳಿದ್ರೆ ನೀವು ನೋಡಿ ಅದು ಗಂಡ ಬೇರುಂಡ ಪಕ್ಷಿ ಇದಕ್ಕೆ ಕರ್ನಾಟಕದಲ್ಲಿ ಬಹಳ ಮಹತ್ವದ ಸ್ಥಾನ ಯಾತಕ್ಕಂತಂದ್ರೆ ನಮ್ಮ ಮೈಸೂರು ಅರಸರ ಲಾಂಛನ ಈ ಗಂಡ ಬೇರುಂಡ ಪಕ್ಷಿ ಆಗಿತ್ತು ಇಂಥದ್ದೊಂದು ಪಕ್ಷಿ ಇತ್ತೋ ನಮಗೆ ಗೊತ್ತಿಲ್ಲ ಆದರೆ ಅದರ ಕಲ್ಪನೆ ತುಂಬ ಚೆನ್ನಾಗಿದೆ ಒಂದು ಪಕ್ಷಿ ಒಂದು ಹೊಟ್ಟೆ ಎರಡು ಕೊಕ್ಕು ಅದಕ್ಕೆ ಆ ಕಡೆ ಒಂದು ಬಾಯಿ ಈ ಕಡೆ ಒಂದು ಬಾಯಿ ಆ ಕಡೆ ಒಂದು ಕೊಕ್ಕು ಈ ಕಡೆ ಒಂದು ಕೊಕ್ಕು ಆದ್ರೆ ಎರಡು ಕೊಕ್ಕುಗಳು ಒಂದೇ ದೇಹದಲ್ಲಿ ಸೇರ್ತವೆ ಅದಕ್ಕೆ ಎರಡೇ ಕಾಲು ಎರಡು ಕಾಲಿನ ಎರಡು ಕೊಕ್ಕಿನ ಎರಡು ಬಾಯಿಯ ಒಂದು ಪಕ್ಷಿ ಕಾಲ್ಪನಿಕ ಪಕ್ಷಿ ಈ ಗಂಡ ಬೇರುಂಡ ಇದಿತ್ತೋ ಇಲ್ಲೋ ಪ್ರಶ್ನೆ ಅಲ್ಲ ನಮ್ಗೆ ಅದು ಹೇಳುವಂತ ನೀತಿ ಬಹಳ ಮುಖ್ಯವಾದದ್ದು ಈ ಒಂದು ಗಂಡ ಬೇರುಂಡ ಪಕ್ಷಿ ಪ್ರತಿ ದಿವಸ ಆಹಾರವನ್ನ ಹುಡುಕೊಂಡು ಹೋಗ್ತಾ ಇತ್ತಂತೆ ನಮ್ಮ ಪಾರಿವಾರ ಪಾರಿವಾಳಗಳು ಹೋಗ್ತಾವಲ್ಲ ಹಾಗೆ ಅಥವಾ ನವಿಲುಗಳು ಹೋಗ್ತಾವಲ್ಲ ಹಾಗೆ ಗಂಡ ಬೇರುಂಡ ಆಹಾರವನ್ನ ಹುಡುಕೊಂಡು ಹೋಗ್ತಾ ಇತ್ತಂತೆ ಒಂದು ಕೊಕ್ಕು ಕಾಳುಗಳು ಅದಕ್ಕೆ ಏನ್ ಸಿಕ್ತದೆ ತಿಂತ ಇತ್ತು ಇನ್ನೊಂದು ಕೊಕ್ಕು ಅದಕ್ಕೆ ಸಿಕ್ಕೋದನ್ನ ತಿಂತಾ ಇತ್ತು ಗ್ರಾಚಾರಕ್ಕೆ ಒಂದ್ ದಿವಸ ಏನಾಯ್ತಂತೆ ಬಲದ ಕೊಕ್ಕಿಗೆ ಬೇಕಾದಷ್ಟು ಹಣ್ಣು ಹಂಪಲುಗಳು ಕಾಳುಗಳು ಸಿಕ್ತು ಎಡದ ಕೊಕ್ಕಿಗೆ ಏನು ಸಿಕ್ಲಿಲ್ಲ ಎಡದ ಕೊಕ್ಕು ಕೇಳಿಕೊಂಡಂತೆ ಬಲದ ಕೊಕ್ಕನ್ನ ಅಕ್ಕ ನನಗೂ ಒಂದ್ ಸ್ವಲ್ಪ ಕೊಡೆ ನನಗ ಹಸುವಾಗ್ತಾ ಇದೆ ಅಂತ ಆವಾಗ ಬಲದ ಕೊಕ್ಕು ಬಹಳ ಸ್ವಾರ್ಥದಿಂದ ಹಾಗೂ ಅಹಂಕಾರದಿಂದ ಹೇಳ್ತಂತೆ ಹೊಗೆ ಹೋಗೆ ನಿನಗ ಯಾರು ಕೊಡ್ತಾರೆ ನನಗೆ ಸಿಕ್ಕಿದೆ ನಾನು ಉಣ್ತೇನೆ ನೆನ್ಪಿರಿ ಅವರಿಬ್ರು ಉಂಡ್ರೆ ಹೋಗೋದು ಒಂದೇ ಹೊಟ್ಟೆಗೆ ಆದ್ರೂ ಬಲದ ಕೊಕ್ಕು ಬಹಳ ಅಹಂಕಾರದಿಂದ ಎಡದ ಕೊಕ್ಕಿಗೆ ಏನು ಸಿಕ್ಕದೆ ಹೋದಂಗೆ ತಾನೊಬ್ಳೆ ತಿಂತಂತೆ ಆವಾಗ ಎಡದ ಕೊಕ್ಕಿಗೆ ತುಂಬಾ ಬೇಸರ ಆಯ್ತು ಅವಮಾನ ಆಯ್ತು ಛೇ ನನ್ನ ಪಕ್ಕದ ಈ ಕೊಕ್ಕು ಈ ತರ ನನಗೆ ಅವಮಾನ ಮಾಡ್ತಲ್ಲ ನನಗೇನು ಆಹಾರವನ್ನು ಕೊಡ್ಲಿಲ್ಲಲ್ಲ ಒಂದು ದಿವಸಕ್ಕಾಗಿ ಕಾಯ್ತೇನೆ ಸರಿ ಬುದ್ಧಿ ಕಲಿಸ್ತೇನೆ ಇದಕ್ಕೆ ಅಂತ ಅಂದ್ಕೊಡ್ತಂತ ಹಾಗೆ ದಿನಗಳು ಉರುಳ್ತಾ ಇತ್ತು ಒಂದು ದಿವಸ ಪಕ್ಷಿ ಹೀಗೆ ಆಹಾರ ಹುಡ್ಕೊಂಡು ಹೋಗುವಾಗ ಎಡ ಕೊಕ್ಕಿನ ಕಡೆಗೆ ಒಂದು ವಿಷಕಾರಿ ಹಣ್ಣು ಇತ್ತಂತೆ ಆಗ ಆ ಕೊಕ್ಕು ನಿರ್ಣಯ ಮಾಡ್ತು ನನಗೆ ನನಗೆ ಆಹಾರ ಕೇಳಿದ್ರೆ ಕೊಡ್ಲಿಲ್ಲಲ್ಲ ಇದು ಇವತ್ತಿಗೆ ಸರಿ ಬುದ್ಧಿ ಕಲಿಸ್ತೇನೆ ಏನು ವಿಷಕಾರಿ ಹಣ್ಣನ್ನ ತಿಂತೇನೆ ಅಂತ ಗಾಬರಿಯಿಂದ ಆ ಕಡೆ ಹೋಯ್ತಂತೆ ಆಗ ಬಲ ಕೊಕ್ಕು ಅಕ್ಕ ಅಕ್ಕ ದಯಮಾಡಿ ಆ ಹಣ್ಣನ್ ತಿನ್ಬೇಡ ತಿಂದ್ರೆ ನೀನೊಬ್ಳೆ ಅಲ್ಲ ನಾನು ಸಾಯ್ತೀನಿ ದಯಮಾಡಿ ಅದನ್ನ ತಿನ್ಬೇಡ ಅಂತ ಹೇಳ್ತಂತೆ ಆವಾಗ ಎಡಕೊಕ್ಕು ಬಹಳ ಸೊಕ್ಕಿನಿಂದ ಅವತ್ತು ನಾನ್ ಕೇಳಿದ್ರೆ ನೀನ್ ಕೊಟ್ಟ್ಯಾ ಇವತ್ ನಾನ್ ನಿನ್ ಕೊಡೋದಿಲ್ಲ ನಾನೇ ತಿಂತೀನಿ ನೀನ್ ಏನ್ ಮಾಡ್ತೀಯ ನೋಡೋಣ ಅಂತ ಹೇಳಿ ಇಡಿಯಾಗಿ ಆ ವಿಷದ ಹಣ್ಣನ್ನು ತಿಂದ್ಬಿಡ್ತಂತೆ ಇದರ ಪರಿಣಾಮವಾಗಿ ಏನಾಯ್ತು ಮರುದಿವ್ಸ ಬೆಳಗ್ಗೆ ಆಗೋದ್ರೊಳಗೆ ಎರಡು ಕೊಕ್ಕಿನ ಒಂದು ಹೊಟ್ಟೆಯ ವಿಶಿಷ್ಟ ಪ್ರಾಣಿ ಸತ್ತು ಹೋಯ್ತು ವಿಶಿಷ್ಟ ಪಕ್ಷಿ ಸತ್ತೋಯ್ತು ಹೋಯ್ತು ಸ್ನೇಹಿತರೆ ನಿಮಗೆಲ್ಲರಿಗೂ ನೆನಪು ಮಾಡೋದಿಷ್ಟೇ ಈ ಎರಡು ಕೊಕ್ಕಿನ ಒಂದು ಹೊಟ್ಟೆಯ ಪಕ್ಷಿ ಅದು ಈ ಭಾರತ ದೇಶ ದಟ್ ಈಸ್ ಇಂಡಿಯಾ ಪ್ಲೀಸ್ ರಿಮೆಂಬರ್ ನಮ್ಮಲ್ಲಿ ಅನೇಕ ಜನರು ಇರ್ಬೋದು ಬೇರೆ ಬೇರೆ ಧರ್ಮಗಳಿರ್ಬೋದು ಬೇರೆ ಬೇರೆ ಭಾಷೆಯವರು ಇರ್ಬೋದು ಬೇರೆ ಬೇರೆ ಸಂಸ್ಕೃತಿಯವರು ಇರ್ಬೋದು ಆದ್ರೆ ನಮ್ಮೆಲ್ಲರ ಹೊಟ್ಟೆ ಒಂದೇ ನಮ್ಮೆಲ್ಲರ ದೇಹ ಒಂದೇ ನಮ್ಮೆಲ್ಲರ ಉಸಿರು ಒಂದೇ ಬೇರೆ ಬೇರೆ ಕೊಕ್ಕು ನಮ್ದಾಗಿದ್ರು ಒಂದೇ ದೇಹದವರು ನಾವು ಒಂದೇ ಭಾರತೀಯರು ನಾವು ಅನ್ನುವಂಥ ನಂಬಿಕೆ ಅನ್ನುವಂಥ ವಿಶ್ವಾಸ ನಮಗೆಲ್ಲರಿಗೂ ಬೇಕು ಆ ರೀತಿಯ ಪ್ರೀತಿಯಿಂದ ನಾವೆಲ್ಲ ಬದುಕಬೇಕು ಅದನ್ನ ಬಿಟ್ಟು ಒಂದು ಕೊಕ್ಕನ್ನು ಇನ್ನೊಂದು ಕೊಕ್ಕು ನಂಬದೇ ಹೋದಂಥ ಅಹಂಕಾರದಿಂದ ಅಸಡ್ಡೆ ಮಾಡುವಂಥ ಪರಿಸ್ಥಿತಿ ಬಂದರೆ ಇದರ ಪರಿಣಾಮ ಇಡೀ ಭಾರತ ಅನುಭವಿಸ್ತದೆ ಅದಕ್ಕೆ ಅವಕಾಶವನ್ನು ನಾವು ವಿದ್ಯಾವಂತರು ಮಾಡಿ ಕೊಡಬಾರ್ದು ಅದಕ್ಕಾಗಿ ನಾನು ಹೇಳುವಂಥದ್ದು ಇಷ್ಟೇ ಈ ಗಂಡ ಬೇರುಂಡದ ಕತೆ ನಮ್ಮಲ್ಲಿಯ ಅದರಲ್ಲೂ ವಿದ್ಯಾವಂತರೇ ಈ ದೇಶದಲ್ಲಿ ಒಂದ್ಸಾರಿ ಹೇಳಿದ್ರು ಸಾಕ್ಷರ ಸಾಕ್ಷರರು ರಾಕ್ಷಸರಾಗೋದು ಈ ದೇಶದ ಸಮಸ್ಯೆ ಅಂತ ನಿಜವಾಗ್ಲೂ ಹೋದವರು ಸಾಕ್ಷರರು ಸಾಕ್ಷರರಾಗಿ ಉಳಿಬೇಕು ಒಳ್ಳೆಯ ಸಂಸ್ಕೃತಿಯನ್ನ ಬೆಳೆಸ್ಕೊಳ್ಬೇಕು ನೀವೆಲ್ಲ ಇಲ್ಲಿ ಪದವಿ ಪಡೆದು ಹೋದವರು ನೀವೆಲ್ಲ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಹಾಗೂ ಅಮರಜ್ಯೋತಿ ಕಾಲೇಜಿನ ರಾಯಭಾರಿಗಳು ಎಲ್ಲಿ ಹೋದರೂ ತಲೆ ಎತ್ತಿ ನಾನು ಅಮರಜ್ಯೋತಿ ಕಾಲೇಜಿನ ವಿದ್ಯಾರ್ಥಿ ಅಂತ ಜೀವನದುದ್ದಕ್ಕೂ ಹೇಳುವಂಥ ಸ್ಥೈರ್ಯ ನಿಮಗೆ ಬರಬೇಕು ನಾವು ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಅಂತ ಹೇಳುವಂಥ ಹೆಮ್ಮೆ ನಿಮಗೆ ಇರಬೇಕು ಯು ಆರ್ ದ ಅಂಬಾಸಿಡರ್ಸ್ ಆಫ್ ಅವರ್ ಯೂನಿವರ್ಸಿಟಿ ಆ್ಯಂಡ್ ಅಮರ್ ಜ್ಯೋತಿ ಕಾಲೇಜ್ ನಿಮ್ಮ ನಡವಳಿಕೆ ಸಮಾಜ ನಿಮ್ಮನ್ನ ಗುರುಸುವ ಹಾಗೆ ಓ ಇವರು ಇವರ ವ್ಯಕ್ತಿತ್ವ ಅಂಥದ್ದು ಅಂತ ಎದ್ದು ಕಾಣುವ ಹಾಗೆ ನಿಮ್ಮ ನಡವಳಿಕೆಗಳು ಇರಲಿ ಅಂತ ನಾನು ಆಶಿಸ್ತೀನಿ ಕೊನೆಯಲ್ಲಿ ಒಂದು ಮಾತನ್ನ ಹೇಳ್ತೀನಿ ನಮ್ಮ ವಿದ್ಯಾರ್ಥಿ ಮಿತ್ರರಿದ್ದಾರೆ ಅನೇಕರಿದ್ದಾರೆ ಯು ಆರ್ ವಾಟ್ ಯು ಕಮ್ಯುನಿಕೇಟ್ ಇದನ್ನ ದಯಮಾಡಿ ನೆನಪಿನಲ್ಲಿ ಇಟ್ಕೊಳ್ಳಿ ಯು ಆರ್ ವಾಟ್ ಯು ಕಮ್ಯುನಿಕೇಟ್ ನೀವು ನಿಮ್ಮನ್ನ ಸಮಾಜ ಯಾವ ರೀತಿ ಗುರುತಿಸ್ತೀರಿ ಅಂತ ಗುರುತಿಸ್ತದೆ ಅಂತಂದ್ರೆ ನೀವು ಯಾವ ರೀತಿ ತೋರಿಸ್ಕೊಳ್ತೀರೋ ಹಾಗೆ ನೀವು ವಿದ್ಯಾವಂತರ ಹಾಗೆ ನಡೆದುಕೊಂಡ್ರೆ ನಿಮ್ಮನ್ನ ಗೌರವಿಸ್ತದೆ ವಿನಯವಂತರಾಗಿ ನಡೆಸ್ಕೊಂಡ್ರೆ ನಿಮ್ಮನ್ನು ಸಮಾಜ ಗೌರವಿಸ್ತದೆ ಬಿಟ್ಟು ಕುಡ್ಕೊಂಡು ರಸ್ತೆಯಲ್ಲಿ ಬೀಳುವ ಪರಿಸ್ಥಿತಿಯಲ್ಲಿ ನೀವಿದ್ರೆ ನಿಮ್ಮನ್ನ ಯಾರು ಗುರುತಿಸ್ತಾರೆ ಯಾರು ಗೌರವಿಸ್ತಾರೆ ಮನೆಯವರೇ ನಿಮ್ಗೆ ಗೌರವ ಕೊಡುವಂತ ಪರಿಸ್ಥಿತಿ ಇರೋದಿಲ್ಲ ಅದಕ್ಕಾಗಿ ನೀವು ಸ್ವಾಭಿಮಾನಿಗಳಾಗಿ ನಿಮ್ಮ ಕಾಲ ಮೇಲೆ ನಿಲ್ಲುವಂತ ಭವಿಷ್ಯದ ಬಗ್ಗೆ ಯಾವುದೇ ಆತಂಕ ಇಲ್ಲದೆ ಹೋದಂತ ಪರಿಸ್ಥಿತಿ ನಿಮ್ಮದಾಗ್ಲಿ ಒಳ್ಳೆಯ ನಾಳೆಗಳು ನಿಮ್ಮದಾಗ್ಲಿ ಅಂತ ಹಾರೈಸ್ತಾ